ತುಂಬ ಜನ ವಾಟ್ಸಪ್ನಲ್ಲಿ ಒಂದು ಸ್ಟೇಟಸ್ ನೋಡ್ತಿದ್ರು ಅಥವಾ ಒಂದು ಫಾರ್ವರ್ಡ್ ನೋಡ್ತಿದ್ರು, ಕುಂಭ ಫೆಬ್ರವರಿ ಇಪ್ಪತ್ತಾರಕ್ಕೆ ಶಿವರಾತ್ರಿಯೊಂದಿಗೆ ಮುಗಿಯೋದಿಲ್ಲ, ಅದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ. ಖಗೋಳಶಾಸ್ತ್ರದ ರೀತಿಯ ಅದಕ್ಕೆ ಬೇರೆ ಬೇರೆ ಕಾರಣ ಕೊಟ್ಟಿರ್ಬೋದು, ಆದರೆ ನನಗಂತೂ ಅನ್ನಿಸ್ತು ಮಹಾಕುಂಭ ಇಲ್ಲಿ ಕಂಟಿನ್ಯೂ ಆಗಿದೆ ಅಂತ. ಮಹಾಕುಂಭ ಯಾಕೆ ಕಂಟಿನ್ಯೂ ಆಗಿದೆ ಅಂತ ನಾನು ಹೇಳ್ತೀನಿ ಅಂತಂದರೆ ಅದರದೊಂದು ವೈಶಿಷ್ಟ್ಯ ಇದೆ. ಹಿಂದೂ ಧರ್ಮದ ಮೂಲ ಸತ್ವ, ಹಿಂದೂ ಧರ್ಮದ ಮೂಲ ಸತ್ವ ಏನು ಅಂತ ನೋಡಬೇಕು ಅಂತಂದ್ರೆ ಮಹಾಕುಂಭಕ್ಕೆ ಹೋದವರಿಗೆ ಮಾತ್ರ ಅರ್ಥ ಆಗುತ್ತೆ ಅಂತ ನಾನು ಅನೇಕ ಬಾರಿ ಭಾವಿಸ್ತೀನಿ. ಪ್ರತಿಯೊಂದು ಧರ್ಮಕ್ಕೂ, ಪ್ರತಿಯೊಂದು ಮತ, ರಿಲಿಜನ್ ನೀವೇನಾದರೂ ಕರ್ಕೊಳ್ಳಿ, ಅದಕ್ಕೆ ತಿರುಳು ಅಂತೊಂದಿರುತ್ತೆ, ಆವರಣ ಅಂತೊಂದಿರತ್ತೆ. ತಿರುಳು ಒಳಗಿನ ಪಲ್ಪ್. ನೀವೊಂದು ಮಾವಿನ ಹಣ್ಣು ತಗೊಂಡ್ರೆ ಸಿಪ್ಪೆ ಬೇರೆ, ಪಲ್ಪ್ ಬೇರೆ. ಸಿಪ್ಪೆನ್ ತಿಂದು ಮಾವಿನ ಹಣ್ಣು ಅಂತ ಹೇಳಲಿಕ್ಕಾಗೋದಿಲ್ಲ, ಪಲ್ಪೇ ತಿನ್ಬೇಕು. ಕೆಲವೊಂದ್ಸಲ ಸಿಪ್ಪೆ ಟೇಸ್ಟ್ ಆಗಿರುತ್ತೆ, ಸಿಪ್ಪೆ ಸಮೇತ ತಿನ್ಬೋದೇನೋ ಕೆಲವೊಂದ್ಸಲ, ಆದರೆ ಎಲ್ಲ ಸಲವೂ ಹಾಗೆ ಅಲ್ಲ. ಪ್ರತಿಯೊಂದು ಮತಕ್ಕೂ ಪ್ರತಿಯೊಂದು ಅಥವಾ ಇರುವ ಧರ್ಮ ಒಂದೇ ಅಂತ ಹೇಳೋದಾದ್ರೆ ಅದಕ್ಕೂ ಕೂಡ ಪಲ್ಪ್ ಬೇರೆ ಇದೆ, ಸಿಪ್ಪೆ ಬೇರೆ ಇದೆ. ಸಿಪ್ಪೆ ನೀವು ನೋಡಿ ಅದನ್ನ ನಿರ್ಣಯ ಮಾಡ್ಲಿಕ್ಕಾಗೋದಿಲ್ಲ, ಇದೇ ಇದರ ಪಲ್ಪ್ ಇರ್ಬೋದು ಅಂತ. ಕೆಲವೊಂದ್ಸಲ ಸಿಪ್ಪೆ ನೋಡ್ಲಿಕ್ಕೆ ಚೆನ್ನಾಗಿಲ್ದೇ ಇರ್ಬೋದು, ಒಳಗೆ ಅತ್ಯದ್ಭುತವಾಗಿರುವಂಥ ಹಣ್ಣಿರ್ಬೋದು. ನಮ್ಮ ಉತ್ತರ ಕನ್ನಡದಲ್ಲಿ ಕರಿ ಈಶಾಡ್ ಅಂತ ಒಂದು ಹಣ್ಣು ಬರುತ್ತೆ, ಹೆಸರೇ ಕರಿ ಈಶಾಡ್ ಅಂತ. ಅದಕ್ಕೆ ಜಿ ಐ ಟ್ಯಾಗ್ ಇದೆ. ಈ ಕರಿ ಈಶಾಡ್ ಹಣ್ಣು ಮೇಲಿಂದ ನೋಡ್ಲಿಕ್ಕೆ ಅತ್ಯಂತ ಕೆಟ್ಟದಾಗಿ ಕಾಣುತ್ತೆ, ಬಹಳ ವಿಶೇಷವಾಗಿ ಏನು ಅನ್ಸಲ್ಲ. ಆದ್ರೆ ಹಣ್ಣು ಏನು ಅದ್ಭುತವಾಗಿರುತ್ತೆ ಅಂತಂದ್ರೆ ತಿಂದವನಿಗೆ ಗೊತ್ತು ಆ ಹಣ್ಣಿನ ರುಚಿ ಎಂಥದ್ದು ಅಂತ. ಸೊ ಈ ದೃಷ್ಟಿಯಿಂದ ಹೇಳೋದಾದ್ರೆ ಪ್ರತಿಯೊಂದು ಧರ್ಮಕ್ಕೂ ಹಾಗೆಯೇ. ಹಿಂದೂ ಧರ್ಮದ ತಿರುಳು ಏನು ಅಂತ ನೋಡಬೇಕು ಅಂತಂದ್ರೆ, ನಿಜವಾದ ಹಿಂದೂ ಧರ್ಮ ಏನು ಅಂತ ನೋಡಬೇಕು ಅಂತಂದ್ರೆ ಮಹಾಕುಂಭದಲ್ಲಿ ನೋಡಬೇಕಿತ್ತು. ಯಾರು ಸ್ನಾನ ಮಾಡ್ತಾನೋ ಮಹಾಕುಂಭದಲ್ಲಿ ಸಂಗಮದಲ್ಲಿ ಮಿಂದೆದ್ದು ಅವನ ಪಕ್ಕದಲ್ಲಿ ಸ್ನಾನ ಮಾಡುವ ಜಾತಿ ಯಾವುದು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅಕ್ಕಪಕ್ಕದಲ್ಲಿ ಎಲ್ಲರೂ ತಮ್ಮ ಇನ್ನೊಬ್ಬ ಜಾತಿ ಮತ್ತೊಬ್ಬ ಜಾತಿ ಎಲ್ಲರೂ ಪಕ್ಕಪಕ್ಕದಲ್ಲೇ ಸ್ನಾನ ಮಾಡಿ ಏಳುವಂತ ವ್ಯವಸ್ಥೆ. ಹಿಂದೂ ಧರ್ಮವನ್ನ ಸದಾಕಾಲ ದೂಷಿಸುವಂತವರಿಗೂ ಕೂಡ ಮಹಾಕುಂಭಕ್ಕೆ ಹೋಗಿ ಬಂದ್ರೆ ಗೊತ್ತಿರ್ತಿತ್ತು, ಅಲ್ಲಿ ಬ್ರಾಹ್ಮಣರಿಗೆ ಬೇರೆ ಗೇಟ್ ಇರಲಿಲ್ಲ, ಲಿಂಗಾಯತರಿಗೆ ಬೇರೆ ಗೇಟ್ ಇರಲಿಲ್ಲ, ಒಕ್ಕಲಿಗರಿಗೆ ಬೇರೆ ಗೇಟ್ ಇರಲಿಲ್ಲ, ಅಲ್ಲಿ ಮಾದಿಗ ಸಮಾಜಕ್ಕೆ ಬೇರೆ ಗೇಟ್ ಇರಲಿಲ್ಲ, ಎಲ್ಲ ಬೇರೆ ಬೇರೆ ಗೇಟ್ ಇರಲಿಲ್ಲ. ಎಲ್ಲರೂ ಒಂದೇ ಗೇಟಲ್ಲಿ ಬಂದವರು, ಒಂದೇ ಸಂಗಮದಲ್ಲಿ ಮಿಂದೆದ್ದು ನಾವೆಲ್ಲರೂ ಈ ನಾಡಿನ ಶ್ರದ್ಧೆಯನ್ನ ಪಾಲಿಸುವಂತವರು ಅಂತ ಭಾವಿಸೋದಿತ್ತಲ್ಲ, ಅದು ಮಹಾಸಂಗಮ. ಅದಕ್ಕೆ ಕುಂಭ ವಿಶೇಷ. ಕುಂಭದಲ್ಲಿ ಮುನಿಯಪ್ಪನವ್ರು ಬೇರೆ ಆಗಿರ್ಲಿಲ್ಲ, ನಾನು ಬೇರೆ ಆಗಿರ್ಲಿಲ್ಲ. ಅವ್ರು ರಾಜಕಾರಣಿಗಳಪ್ಪ, ಅವ್ರಿಗೆ ಸೆಪರೇಟ್ ಕೊಡಿ ಅಂತೇನಿರ್ಲಿಲ್ಲ. ಅವರು ಅಲ್ಲಿ ಸ್ನಾನ ಮಾಡಿದ್ದಾರೆ, ಮಾಡಿದ್ರೆ ನಾನು ಕೂಡ ಅಲ್ಲಿಗೆ ಹೋಗಿದ್ರೆ ನಾನು ಸ್ನಾನ ಮಾಡಿದ್ದೀನಿ. ಜೊತೆಯಲ್ಲೇ ಒಂದೇ ಸಂಗಮದಲ್ಲಿ ಸ್ನಾನ ಮಾಡುವ ಮೇಲು ಕೀಳುಗಳು ಅಂತಸ್ತಿನ ಆಧಾರದ ಮೇಲೂ ಇಲ್ಲದೆ ಇರುವಂತ ಭಾವ ಎಲ್ಲಾದರೂ ಇದ್ರೆ ಅದು ಹಿಂದೂ ಧರ್ಮದಲ್ಲಿದೆ ಅನ್ನೋದು ಕುಂಭದಲ್ಲಿ ಅರ್ಥ ಆಗ್ತಿತ್ತು ಅಂತ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ಕನ್ನಡಿಗರ ವಾಣಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.